Hi everyone, welcome back to the channel Nandana Creations. Friends, ಇವತ್ತೊಂದು ತುಂಬ ಸಿಂಪಲ್ ಬಾರ್ಡರ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಮೈಸೂರು ಸಿಲ್ಕ್ಗೆ, ಕಾಟನ್ ಸಿಲ್ಕ್ಗೆ, ಸಾಫ್ಟ್ ಸಿಲ್ಕ್ಗೆ ಆ ಥರ ಸ್ಯಾರಿಗೆ ಮ್ಯಾಚ್ ಆಗುವಂಥದ್ದು. ಇದೊಂದು ನೋಡಿ ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ. ಇದು ಆ್ಯಕ್ಚುಲಿ ಜಸ್ಟ್ ಒಂದು ಬಾರ್ಡರ್ನ ಹಾಕಿದ್ದೀನಿ ಆ್ಯಂಟಿಕ್ ಬೀಡ್ಸ್ನ ಯೂಸ್ ಮಾಡಿಕೊಂಡು. ಇದು ನೋಡಿ ಸ್ವಲ್ಪ ಎಲಿಫೆಂಟ್ ಮೋಟಿಫೇ ಬೇಕು, ಎಲಿಫೆಂಟ್ ಬೀಡ್ಸೇ ಬೇಕಂದ್ಬಿಟ್ಟು ಸೊ ಎಲಿಫೆಂಟ್ ಆ್ಯಂಟಿಕ್ ಬೀಡು ಅಂತ ಸಿಗುತ್ತೆ. ಸೊ ಆನ್ಲೈನಲ್ಲಿ ನಾನು ಕೂಡ ಪರ್ಚೇಸ್ ಮಾಡಿದ್ದಿದ್ದು. ಸೊ ಇದು ಸ್ವಲ್ಪ ಕಾಸ್ಟ್ ಬೀಳುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ನಿಮ್ಮ ಬಜೆಟಿಗೆ ಯಾವ ಥರ ಸಿಗುತ್ತೆ. ನಾರ್ಮಲ್ ಬೀಡಲ್ಲೂ ಇದು ಎಲಿಫೆಂಟ್ ಬೀಡ್ ಸಿಗುತ್ತೆ. ಸೊ ನೀವು ಇದು ಬೇಡ ಅಂದರೆ ರೀಪ್ಲೇಸ್ ಯಾವುದಾದ್ರು ತೊಗೋಬೋದು, ಇನ್ಸ್ಟೆಡ್ ಯಾವ ಬೀಡ್ಸಾದ್ರು ನೀವು ಹಾಕ್ಕೋಬೋದು. ಸೊ ನಾನು ಇಲ್ಲಿ ಅದನ್ನು ಯೂಸ್ ಮಾಡಿ ಬಾರ್ಡ್ರ್ ಮಾಡಿದ್ದೀನಿ. So single step border friends, ತುಂಬ ಈಸಿಯಾಗಿ ಆರಾಮ್ಸಾಗಿ ಮಾಡ್ಕೋಬೋದು. ಟೆನ್ ನಂಬರ್ ನೀಡಲ್ ತೊಗೋತಾ ಇದ್ದೀನಿ. ಸೊ ಥ್ರೆಡ್ ಬಂದು ಆರೆಳೆ ದಾರ ತೊಗೊಂಡು ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ ಏಳು ಎಳೆ ತಗೊಂಡ್ರು ಸ್ಟಿಫ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ. ಸೊ ಸ್ಟಾರ್ಟಿಂಗ್ ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಸೊ ಸಾರಿ ಒಂದು ಸತಿ ಸಾಕು ಫ್ರೆಂಡ್ಸ್. ಒಂದು ಸತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಅಲ್ಲಿಂದ ಒಂದು ಚೈನ್ನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಒಂದು ಚೈನ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಪಕ್ಕದಲ್ಲೇ ನೋಡಿ ಎಲ್ಲಿ ಸಿಂಗಲ್ ಕ್ರೋಶೆ ಹಾಕಿದ್ದೀವಿ ಅಲ್ಲೇ ಪಕ್ಕದಲ್ಲಿನ ನೀಡಲ್ ಹಾಕಿ ದಾರನ ತೊಗೊಂಬರ್ತೀನಿ. ಮೂರು ದಾರ ಇರುತ್ತೆ ನೀಡಲ್ ಮೇಲೆ, ಮೂರು ದಾರ ಸೇರಿ ಒಂದು ಮಾಡ್ಕೊಳ್ಳೋಣ. ಒಂದು ಮಾಡಿಕೊಂಡು ನೋಡಿ ಅಲ್ಲಿಂದ ಸೊ ಮೂರು ದಾರ ಸೇರಿ ಒಂದು ಮಾಡಿಕೊಂಡು ಇನ್ನೂ ಒನ್ ಟೈಮ್ ನೀಡಲ್ ಮೇಲೆ ದಾರ ಸೇರಿ ಸುತ್ತಕೊಂಡು ಪಕ್ಕದಲ್ಲೇ ಹೋಗಿ ದಾರನ ತೊಗೊಬಂದು ಇಲ್ಲಿ ಕೂಡ ಹಾಫ್ ಡಬಲ್ ಕ್ರೋಶೆ ಹಾಕೋತೀನಿ. ಮೂರು ದಾರ ಸೇರಿ ಒಂದು ಮಾಡ್ಕೋತೀನಿ. ಒಟ್ಟು two times half double crochet ಮಾಡಿದ್ದೀನಿ ಫ್ರೆಂಡ್ಸ್. ಅಲ್ಲಿಂದ ತ್ರೀ ಚೈನ್ಸ್ನ ಹಾಕ್ಕೊಳ್ಳೋಣ. ಫಸ್ಟು ಸಿಂಗಲ್ ಕ್ರೋಶೆ ಮಾಡಿದೆ, ಒಂದು ಚೈನ್ ಎಕ್ಸ್ಟ್ರಾ ಮಾಡಿ ಎರಡು ಸರ್ತಿ ಹಾಫ್ ಡಬಲ್ ಕ್ರೋಶೆ ಮಾಡಿದ್ದೀನಿ. ಅದಾದಮೇಲೆ ತ್ರೀ ಚೈನ್ಸ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ಎರಡು ಹಾಫ್ ಡಬಲ್ ಕ್ರೋಶೆ ಇದೆ ಅಲ್ವಾ, ಒಂದು ಸಿಂಗಲ್ ಕ್ರೋಶೆ ಇದೆ ಅಲ್ಲಿ ನೋಡಿ, ಎರಡು ಹಾಫ್ ಡಬಲ್ ಕ್ರೋಶೆ ಕೆಳಗಡೆ ಅಂದರೆ ಸಿಂಗಲ್ ಕ್ರೋಶೆ ಪಕ್ಕ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಸೊ ಈ ಎರಡು ದಾರ ಏನಿರುತ್ತೆ ಎರಡು ಸೇರಿ ಒಂದು ಮಾಡ್ಕೋತೀನಿ. ಒಂದು ಪಿಕಾಟ್ ಆಗುತ್ತೆ ನಮಗೆ. ಸೊ ಎರಡು ಹಾಫ್ ಡಬಲ್ ಕ್ರೋಶೆಗೆ ಒಂದು ಪಿಕಾಟ್. ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಸ್ಟಾರ್ಟಿಂಗ್ ಮಾತ್ರ ಒಂದು ಸಿಂಗಲ್ ಕ್ರೋಶೆ ಎಕ್ಸ್ಟ್ರಾ ಮಾಡ್ತೀನಿ. ಸೊ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದೇ ಒಂದು ಸ್ವಲ್ಪ ಪ್ಲೇಸ್ ಬಿಟ್ಬಿಟ್ಟು ಪಿಕಾಟ್ ಅಷ್ಟು ಪ್ಲೇಸ್ ಬಿಟ್ಟು ನೀಡಲ್ನ ಹಾಕಿ ದಾರನ ತರ್ತೀನಿ. ಮೂರು ದಾರ ಇರುತ್ತಲ್ವ ನೀಡಲ್ ಮೇಲೆ, ಮೂರು ದಾರ ಸೇರಿ ಒಂದು ಮಾಡ್ಕೋತೀನಿ. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಮೂರು ದಾರ ಸೇರಿ ಒಂದು ಮಾಡ್ಕೋಬೇಕು. ಎರಡು ಸತಿ ಹಾಫ್ ಡಬಲ್ ಕ್ರೋಶೆ ಆಯಿತು. ಈ ಎರಡು ಸತಿ ಹಾಫ್ ಡಬಲ್ ಕ್ರೋಶೆ ಆಗಿದ ತಕ್ಷಣ ತ್ರೀ ಚೈನ್ ಹಾಕ್ಕೊಳ್ಳೋಣ. ತ್ರೀ ಚೈನ್ ಹಾಕ್ಕೊಂಡು ನೋಡಿ ಎರಡು ಹಾಫ್ ಡಬಲ್ ಕ್ರೋಶೆ ಇದಲ್ವ, ಅದ್ರ ಕೆಳಗಡೆ ಪ್ಲೇಸ್ ಇರುತ್ತೆ ನೀಟಾಗೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು, ಒಂದು ಪಿಕಾಟ್ ಆಗುತ್ತೆ. ಸೊ ಯಾವಾಗಲೂ ಸಿಂಗಲ್ ಕ್ರೋಶೆ ಡಬಲ್ ಕ್ರೋಶೆಗೆ ನಾವು ಪಿಕಾಟ್ ಮಾಡ್ತೀವಿ. ಸೊ ಆಲ್ಮೋಸ್ಟು ಹಾಫ್ ಡಬಲ್ ಕ್ರೋಶೆಗೆ ಪಿಕಾಟ್ ಮಾಡಿಸ್ತಾ ಇದ್ದೀನಿ. ಅಂದರೆ ಸಾರಿಗೆ ಸ್ವಲ್ಪ ಹತ್ತಿರ ಬರೋ ಥರ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹತ್ತಿರ ಅಂದರೆ ಡಿಸ್ಟೆನ್ಸ್ ಹತ್ತಿರ ಬರುತ್ತೆ. ಸೊ ಮತ್ತೆ ನೋಡಿ, ನೀಡಲ್ ಮೇಲೆ ದಾರ ಸುತ್ಕೊಂಡು ಸ್ಟ್ರೈಟಾಗಿ ಇಟ್ಕೊಳ್ಳಿ, ಎಲ್ಲಿಗೆ ಬರುತ್ತೆ ಅಲ್ಲಿ ನೀಡಲ್ನ ಹಾಕಿ ದಾರ ಅಂತಂದು ಮೂರು ದಾರ ಇರುತ್ತೆ ನೀಡಲ್ ಮೇಲೆ, ಮೂರು ದಾರ ಸೇರಿ ಒಂದು ಮಾಡ್ಕೊಳ್ಳೋಣ. ಮತ್ತು ಅದೇ ರೀತಿ ಪಕ್ಕದ ಒಂದೇ ಒಂದು ಪಾಯಿಂಟ್ ಗ್ಯಾಪ್ ಬಿಟ್ಬಿಟ್ಟು ಪಕ್ಕದಲ್ಲೇ ಸಿಂಗಲ್ ಹಾಫ್ ಡಬಲ್ ಕ್ರೋಶೆ ಮಾಡ್ಕೊತೀನಿ. ಸೊ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಪಕ್ಕದಲ್ಲೇ ಹೋಗಿ ದಾರನ ತಂದು ಮೂರು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಮತ್ತು ಅದಾಗಿದ ತಕ್ಷಣ ಎರಡು ಸತಿ ತ್ರೀ ಚೈನ್ ಮಾಡಿಕೊಂಡು ಸೊ ಅಲ್ಲಿ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳೋದು. ಸೊ ಈ ಥರ ಪಿಕಾಟ್ಸ್ನ ಮಾಡ್ಕೊಂಡು ಹೋಗ್ತೀನಿ. ಸೊ ಹಾಫ್ ಡಬಲ್ ಕ್ರೋಶೆಲಿ ಪಿಕಾಟ್ಸ್ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾಡ್ಕೊತೀನಿ. ಸ್ಟಾರ್ಟಿಂಗ್ ನಾಲ್ಕರಿಂದ ಐದನ್ನ ಮಾಡ್ಕೊಳ್ಳೋಣ. ಸೊ ಆಮೇಲೆ ಬೀಡನ್ನ ಯೂಸ್ ಮಾಡ್ಕೊಳ್ಳೋಣ. ಸೊ ನಾ ಇಲ್ಲಿ ಇದು ಸ್ವಲ್ಪ ಕಾಸ್ಟ್ ಬೀಳುತ್ತೆ ಅಲ್ವಾ ಆ್ಯಂಟಿಕ್ ಬೀಡು, ಅದಕ್ಕೋಸ್ಕರ ಕರೆಕ್ಟಾಗಿ ಒಂದು twenty to twenty two use ಮಾಡಿದ್ದೀನಿ ಈ ಸ್ಯಾರಿಗೆ. ಅಂದರೆ ಮೆಷರ್ಮೆಂಟ್ ನೋಡ್ಕೊಂಡು ನಾನು ಮಾಡ್ಕೊಂಡಿರೋದು, ಅಂದರೆ ಎಷ್ಟು ಮೆಷರ್ಮೆಂಟಿಗೆ ಒಂದು ಬೀಡ್ ಅಂತ ನೋಡ್ಕೊಂಡು ನಾನು ಮಾಡ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಎಷ್ಟು ಬೇಕೋ ಅಷ್ಟು ಗ್ಯಾಪಲ್ಲಿ ನೀವು ಮಾಡ್ಕೊಳ್ಳಿ. ಫಸ್ಟು ಫೈವ್ ಹಾಕಿದ್ದೀನಿ ಫ್ರೆಂಡ್ಸ್, ನಾ ಐದು ಹಾಕಿದ್ದೀನಿ, ನಾಲ್ಕಾದರೂ ನಡೆಯುತ್ತೆ, ಐದು ಹಾಕಿದ್ದೀನಿ. ಒಂದು ಚೈನ್ ಎಕ್ಸ್ಟ್ರಾ ಮಾಡಿ ನೋಡಿ ಪಕ್ಕದಲ್ಲೇ ಸಿಂಗಲ್ ಕ್ರೋಶೆ ಮಾಡಬೇಕು. ಪ್ರತಿ ಸತಿ ಬೀಡನ್ನ ಹಾಕುವಾಗಲೂ ನಾವು ಒಂದು ಚೈನ್ ಹಾಕಿ ಈ ಥರ ಬಟ್ಟೆಗೆ ಸಿಂಗಲ್ ಕ್ರೋಶೆ ಮಾಡಿ ಬೀಡನ್ನ ಹಾಕ್ಕೊಳ್ಬೇಕು. ಸೊ ಇಲ್ಲಾಂದರೆ ಬೀಡು ಸಾರಿ ಗ್ಯಾಪ್ ಬಿದ್ದುಬಿಡುತ್ತೆ, ಅದಕ್ಕೋಸ್ಕರ ಇನ್ನೂ ಒಂದು ಸಿಂಗಲ್ ಕ್ರೋಶೆ ಹಾಕಿದ್ರು ನಡೆಯುತ್ತೆ. ಯಾಕಂದರೆ ಎಲಿಫೆಂಟ್ ಬೀಡಲ್ವಾ, ಸ್ವಲ್ಪ ಅದ್ರದ್ದು ಮುಂದೆಗಡೆದು ಸೊ ಅಡ್ಡ ಬರುತ್ತೆ. ಅದಕ್ಕೆ ನೋಡಿ ಯಾವಾಗ ಫಸ್ಟ್ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡ್ತೀರಾ ಡೈರೆಕ್ಷನು, ಆ ಪ್ರತಿ ಬೀಡನ್ನು ಅದೇ ಕಡೆಯಿಂದನೇ ಡೈರೆಕ್ಷನ್ ಸ್ಟಾರ್ಟ್ ಮಾಡಬೇಕು. ನೋಡಿ ಈ ಸತಿ ಈ ಸೈಡ್ ಅಂದರೆ ರೈಟ್ ಸೈಡ್ಗೆ ಮೂವ್ ಆಗ್ತಿರೋಂಗೆ ನಾನು ಇಟ್ಟಿದ್ದೀನಿ. ಸೊ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಇದು ಸೆಂಟ್ರಲ್ ಬಂದಿದೆ ಫ್ರೆಂಡ್ಸ್, ಒಂದೊಂದು ಹುಕ್ ಥರ ಬರುತ್ತೆ ಎಲಿಫೆಂಟ್ ಬೀಡು. ಸೊ ನೋಡ್ಕೊಂಡು ನೀವು ಯಾವ ಥರ ಬೇಕಾದ್ರೂ ಅಟ್ಯಾಚ್ ಮಾಡ್ಬೋದು. ಬೀಡ್ ಲಾಕ್ ಮಾಡ್ಕೊಳ್ತೀನಿ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊತೀನಿ, ಅಷ್ಟೇ ಅಟ್ಯಾಚ್ ಆಗೋಯ್ತು ಈಸಿಯಾಗೆ. ಸೊ ಬೀಡ್ ಸ್ವಲ್ಪ ವೆಯ್ಟ್ ಇದೆ ಫ್ರೆಂಡ್ಸ್, ನಾರ್ಮಲ್ ಹಾಲೋ ಬೀಡ್ಗಿಂತ ಆ್ಯಂಟಿಕ್ ಬೀಡ್ ಸ್ವಲ್ಪ ವೆಯ್ಟ್ ಬರುತ್ತೆ ನಿಮಗೆ. ಸೊ ಪರವಾಗಿಲ್ಲ, ಅಂತ ಏನು ವೆಯ್ಟ್ ಅನಿಸಲ್ಲ. ಸೊ ನೋಡಿ ಮತ್ತೆ ಸಿಂಗಲ್ ಕ್ರೋಶೆ ಆದ ತಕ್ಷಣ ಒಂದು ಚೈನ್ ಮಾಡ್ಕೊಳ್ಬೇಕು, ನೀಡಲ್ ಮೇಲೆ ದಾರ ಸುತ್ಕೊಂಡು ಪಕ್ಕದಲ್ಲೇ ಮತ್ತು ಹಾಫ್ ಡಬಲ್ ಕ್ರೋಶೆ ಹಾಕೋಬೇಕು. ಸ್ಟಾರ್ಟ್ ಮಾಡಿದ್ವಿ ಅಲ್ಲ, ನಾವು ಒಂದು ಸಿಂಗಲ್ ಕ್ರೋಶೆ ಹಾಕಿ ಒಂದು ಚೈನ್ ಮಾಡಿಕೊಂಡು ನಾವು ಎರಡು ಸತಿ ಹಾಫ್ ಡಬಲ್ ಕ್ರೋಶೆ ಹಾಕ್ತೀವಿ. ಸ್ಟಾರ್ಟಿಂಗ್ ಯಾವ ರೀತಿ ಮಾಡಿದ್ವಿ ಫ್ರೆಂಡ್ಸ್, ಪ್ರತಿ ಸತಿ ಬೀಡಾದ್ಮೇಲೂ ಅದೇ ರೀತಿ ನಾವು ಮಾಡ್ಕೋಬೇಕು. ಸೊ ಮತ್ತೆ ತ್ರೀ ಚೈನ್ ತ್ರೀ ಚೈನ್ನ ಮಾಡಿಕೊಂಡು ಎರಡು ಹಾಫ್ ಡಬಲ್ ಕ್ರೋಶೆ ಇದೆ ಅಲ್ವಾ, ಸೊ ಎರಡು ಹಾಫ್ ಡಬಲ್ ಕ್ರೋಶೆ ಕೆಳಗಡೆ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ. ಸೊ ಮತ್ತೆ ಇದೇ ಥರ ಹಾಫ್ ಡಬಲ್ ಕ್ರೋಶೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೀ ನೋಡಿ ಎಲಿಫೆಂಟ್ ಬೀಡ್ ನೀಟಾಗಿ ಸೆಕ್ಯೂರಾಗಿ ಕುತ್ಕೊಂಡಿದೆ. ಸೊ ಆದರೂ ಬೆಂಡ್ ಆಗುತ್ತೆ ವೆಯ್ಟಿಗೆ ಅಂದರೆ ಲಾಸ್ಟಲ್ಲಿ ಒಂದು ಗಮ್ ಹಾಕಿಬಿಟ್ಟು ಸ್ಟಿಕ್ ಮಾಡ್ಕೊಬಿಡೋದು. ನೋಡಿ ಇಲ್ಲಿ ಪ್ರತಿ ಸತಿ ನಾವು ಪಿಕಾಟ್ಸ್ ಅಂದರೆ ಒಂದು ಐ ಐದು ಹಾಕಿದ್ಮೇಲೆ ಬೀಡ್ ಹಾಕ್ತೀವೋ ಸಿಕ್ಸ್ ಹಾಕಿದ್ಮೇಲೆ ಬೀಡ್ ಹಾಕ್ತೀವೋ, ಬೀಡ್ ಹಾಕುವಾಗ ಸೊ ಫಸ್ಟು ಇದನ್ನು ಅಂದರೆ ಹಾಫ್ ಡಬಲ್ ಕ್ರೋಶೆ ಪಿಕಾಟ್ನ ಒಂದು ಚೈನ್ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಮಾಡಿ ಬೀಡನ್ನ ಅಟ್ಯಾಚ್ ಮಾಡಬೇಕು. ಅದೊಂದು ಗ್ಯಾಪ್ನ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಯಾಕಂದರೆ ಹಾಫ್ ಡಬಲ್ ಕ್ರೋಶೆ ಮಾಡೋದ್ರಿಂದ ಸ್ವಲ್ಪ ಬೀಡ್ ಕೆಳಗಡೆ ಬಂದುಬಿಡುತ್ತೆ, ಅದು ಸ್ಯಾರಿ ಮೇಲೆ ಬರಬೇಕಂದ್ರೆ ಆ ಥರ ಮಾಡಬೇಕು. ಫಸ್ಟ್ ಫೈವ್ ಮಾಡಿದ್ದೀನಿ, ಇಲ್ಲಿಂದ ಸೆವೆನ್ ಏಯ್ಟ್ ನಿಮ್ಗೆ ಎಷ್ಟು ಮೆಷರ್ಮೆಂಟ್ ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ನೈನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೋಡ್ಕೊಳ್ಳಿ, ನಾನೊಂದು ಎರಡೂವರೆ ಇಂಚ್ ಕರೆಕ್ಟಾಗಿ ನಾನು ಬೀಡನ್ನ ಪ್ಲೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಒಂದು ಟೂ ಆ್ಯಂಡ್ ಹಾಫ್ ಇಂಚಿಗೆ ನನಗೆ ಕರೆಕ್ಟಾಗಿ ಒಂದು ಟ್ವೆಂಟಿ ಟೂ ಬೀಡ್ಸ್ ಇಡಿಸುತ್ತೆ ಫ್ರೆಂಡ್ಸ್ ಎರಡೂವರೆ ಇಂಚಿಗೆ. ಸೊ ನೀವು ತ್ರೀ ಇಂಚಸ್ ಬೇಕಾ ಟೂ ಇಂಚಸ್ ಬೇಕಾ ಗ್ಯಾಪ್ ಅಷ್ಟು ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ಸ್ಟಾರ್ಟಿಂಗು ಎಸ್. ಆಮೇಲೆ ಪಿಕಾಟ್ಸ್ನ ಕೌಂಟ್ ಮಾಡಿಕೊಂಡ್ರೆ ನಡೆಯುತ್ತೆ ಕರೆಕ್ಟಾಗಿ. ಸೊ ನಾ ಇಲ್ಲಿ ಏಯ್ಟ್ ಪಿಕಾಟ್ಸ್ಗೆ ಒಂದು ಬೀಡನ್ನ ತೊಗೋತೀನಿ. ನೋಡಿಲ್ಲಿ ಒಂದು ಲಾಕ್ ಮಾಡಿಕೊಂಡು I mean ಒಂದು ಚೈನ್ ಮಾಡಿಕೊಂಡು ಪಿಕಾಟ್ ಆದಮೇಲೆ ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಆಮೇಲೆ ಇನ್ನೂ ಒಂದು ಸಿಂಗಲ್ ಕ್ರೋಶೆ ಮಾಡೋಣ, ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡೋಣ. ಯಾಕಂದರೆ ಬೀಡು ಅದು ಮುಂದೆಗಡೆದು ಸಣ್ಲೆಲ್ಲ ಬರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಬೇರೆ ಬೀಡಾದರೆ ಒಂದು ಸತಿನೇ ಸಾಕು. ಸೊ ನೋಡಿ, ಹಿಂದೆಯಿಂದ ಮುಂದೆಗೆ ನಾವು ಈ ಥರ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಲಾಕ್ ಮಾಡ್ಕೊಳ್ಳೋಣ. ಸೊ ಮುಂದೆದು ಸ್ವಲ್ಪ ಟ್ವಿಸ್ಟ್ ಆಗಿದೆ ಅಲ್ವಾ, ಅಂದರೆ ರೋಲ್ ಟೈಪ್ ಇದೆ ಅಲ್ವಾ ಸಣ್ಣ, ಅದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಅಲ್ಲಿ ಗ್ಯಾಪ್ ಕಾಣಿಸ್ಲಿ ಪಿಕಾಟ್ಸ್ ಪಕ್ಕ ಅಂತ. ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೀಡಲ್ನ ಹಾಕಿ ದಾರನ ತೊಗೊಂಬಂದು ಲಾಕ್ ಮಾಡ್ಕೋಬೇಕಿಲ್ಲಿ. ಲಾಕ್ ಮಾಡ್ಕೊಂಡಿದ್ದ ತಕ್ಷಣ ಒಂದು ಚೈನ್ ಮಾಡ್ಕೊಳ್ಳೋಣ. ಸ್ಟಾರ್ಟ್ ಮಾಡ್ಬೇಕಾದ್ರೂ ಸಿಂಗಲ್ ಕ್ರೋಶೆ ಒಂದು ಚೈನಿಂದನೇ ಎರಡು ಸತಿ ಹಾಫ್ ಡಬಲ್ ಕ್ರೋಶೆ ಹಾಕಬೇಕು, ಪಿಕಾಟ್ ಮಾಡ್ಕೋಬೇಕು. ಎಂಡ್ ಮಾಡಬೇಕಾದ್ರೂ ಅಂದರೆ ಬೀಡ್ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆನೂ ಪಿಕಾಟ್ ಆದ ತಕ್ಷಣ ಒಂದು ಚೈನ್ ಎಕ್ಸ್ಟ್ರಾ ಮಾಡಿ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಸೊ ಅದೆರಡನ್ನು ಮರಿಬಾರ್ದು ಫ್ರೆಂಡ್ಸ್. ಈ ಹಾಫ್ ಡಬಲ್ ಕ್ರೋಶೆಯಲ್ಲಿ ಕರೆಕ್ಟಾಗಿ ಅದೇ ರೀತಿ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಸೊ ನಿಮ್ಗೇನಾದರೂ ಎಲಿಫೆಂಟ್ ಈ ಥರ ಬೆಂಡಾಗ್ತಾಯಿದೆ ಅಂದರೆ ಒಂದು ಗಮ್ ಪಾಯಿಂಟ್ ಹಾಕ್ಬಿಟ್ಟು ಸ್ಟಿಕ್ ಮಾಡಿದ್ರೆ ಗಮ್ ನೀಟಾಗಿ ಕುತ್ಕೊಳ್ಳುತ್ತೆ ಬೀಡು. ಇಲ್ಲಿ ಸೆಂಟ್ರಲ್ಲಿ ಒಂದು ಕುಚ್ಚು ಕಟ್ಕೋಬೋದು ನೋಡಿ ಫ್ರೆಂಡ್ಸ್. ಒಂದು ಪಿಕಾಟ್ನ ತೆಗೆದುಬಿಟ್ಟು ಎರಡು ಚೈನ್ ಹಾಕಿದ್ರೆ ನೀವಲ್ಲಿ ಆರಾಮ್ಸಾಗಿ ಕುಚ್ಚು ಕಟ್ಕೋಬೋದು. ಸೊ ಇಲ್ಲಾಂದರೆ ಒಂದು ಬೀಡನ್ನು ಕೂಡ ನೀವು ಇಡ್ಬೋದು, ಒಂದು ಬಿಗ್ ಬೀಡ್ ಅಥವಾ ಸ್ಮಾಲ್ ಬೀಡು. ಸೊ ಬೇಕಂದರೆ ಖಾಲಿ ಅನ್ಸಿದ್ರೆ ನಿಮಗೆ ಬೀಡ್ ಇಡ್ಬೋದು. ಕಸ್ಟಮರ್ ಯಾವ ರೀತಿ ಕೇಳಿರ್ತಾರೆ ಅದೇ ರೀತಿ ನಾವು ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ನಾವೇನೂ ಮಾಡಿಲ್ಲ, ಜಸ್ಟ್ ಪಿಕಾಟ್ಸ್ ಹಾಕಿ ಎಲಿಫೆಂಟ್ ಅಟ್ಯಾಚ್ ಮಾಡ್ಕೊಂಡು ಹೋಗಿದ್ದೀನಿ. ಸೊ ಇಷ್ಟೇ, ತುಂಬ ಸಿಂಪಲ್ ಬಾರ್ಡರ್, ಸಖತ್ತು ಸಿಂಪಲ್ ಬಾರ್ಡರ್ ಇದು. ನೋಡಿ, ಇದು ಎಲಿಫೆಂಟ್ಗೆ ನಾನು ಸ್ಟಿಕ್ ಮಾಡಿದ್ದೀನಿ ಗಮ್ ಪ್ಲೇಸ್ ಮಾಡಿಬಿಟ್ಟು. ಇದು ನೋಡಿ, ಎಂಟು ಪಿಕಾಟ್ಸ್ಗೆ ಒಂದು ಎಲಿಫೆಂಟ್ ಹಾಕಿದ್ದೀನಿ. ನೀವು ಕೌಂಟಿಂಗ್ಸ್ ನೋಡಿಕೊಂಡು ನಿಮ್ಮ ಹತ್ರ ಎಷ್ಟು ಬೀಡ್ಸ್ ಇದೆ, ಎಷ್ಟು ಲೆಂತ್ ಇದೆ ಸ್ಯಾರಿ ಪಲ್ಲು ಅದೆಲ್ಲ ನೋಡಿಕೊಂಡು ಕೌಂಟ್ ಮಾಡ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ಪ್ಲೀಟ್ಸ್ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ಪ್ಲೇನ್ ಬಿಟ್ಟರು ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಜಸ್ಟ್ ಒಂದು ಬಾರ್ಡ್ರ್ ಅಟ್ಯಾಚ್ ಮಾಡಿರೋ ಥರ, ಅದು ಸೇಮ್ ಸೆಲ್ಫ್ ಕಲರ್ ಸ್ಯಾರಿಗೆ ಹಾಕಿದ್ದೀನಿ. ಆ್ಯಕ್ಚುಲಿ ಗೋಲ್ಡ್ ಹಾಕಿದ್ರೆ ಎಲ್ಲ ಚೆನ್ನಾಗಿ ಕಾಣಲ್ಲ, ಎಲಿಫೆಂಟ್ ಬೀಡ್ ಹೈಲೈಟ್ ಆಗಬೇಕಲ್ಲ, ಅದಕ್ಕೋಸ್ಕರ. ಸೊ ಆ್ಯಂಟಿಕ್ ಬೀಡ್ಸ್ನ ತೊಗೊಂಡು ಈ ಥರ ಜಸ್ಟ್ ಒಂದು ಸಿಂಪಲ್ ಬಾರ್ಡರ್ ಹಾಕಿ ಟ್ರೈ ಮಾಡಿ ಫ್ರೆಂಡ್ಸ್. ಮೈಸೂರು ಸಿಲ್ಕಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಇಷ್ಟ ಬೀಳ್ತಾರೆ. ನೋಡಿ, ಗಮ್ ಹಾಕಿ ಸ್ಟಿಕ್ ಮಾಡಿಬಿಟ್ಟಿದ್ದೀನಿ. ಸೊ ಈ ಡಿಸೈನ್ ಇಷ್ಟ ಆಗಿದ್ದರೆ ನೀವು ಖಂಡಿತ ಟ್ರೈ ಮಾಡಿ. ತುಂಬ ಸಿಂಪಲ್, ತುಂಬ ಈಸಿ, ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. Thank you for watching friends. Thank you.